Desh ke gaddaron ko, and the crowd would chant, Goli maro salo ko. Hate speech, my friends, has been normalized. The number of hate speech cases in this country have increased exponentially in the last decade. But I can't say a word because my name is Rahim Sheikh. What if my name was Rahim and not Rajdeep? Please listen again carefully. What if my name was Rahim and not Rajdeep?
ದೇಶದಲ್ಲಿ ಮುಸ್ಲಿಮರ ವಿರುದ್ಧ ಕಳೆದ ಕೆಲವು ವರ್ಷಗಳಿಂದ ನಿರಂತರವಾಗಿ ದ್ವೇಷವನ್ನ ಹರಡಲಾಗ್ತಿದೆ. ಅವರನ್ನ ಕೊಲ್ಲೋಕೆ ಕರೆ ಕೊಡ್ಲಾಗ್ತಿದೆ. ಅವರ ಬದುಕುವ ಹಕ್ಕುಗಳನ್ನೇ ಕಸಿಯಲಾಗ್ತಾ ಇದೆ. ಹಲವು ಅಮಾಯಕ ಮುಸ್ಲಿಮರು ಇದೆಲ್ಲ ದ್ವೇಷದ ವ್ಯೂಹದೊಳಗೆ ಬಲಿಪಶುಗಳಾಗಿದ್ದಾರೆ. ಅವರನ್ನೊಂದು ಬಗೆಯ ಭೀತಿಯಲ್ಲಿಡುವ ಕೆಲಸವೇ ನಿತ್ಯವೂ ನಡೀತಾ ಇದೆ. ಇತ್ತೀಚಿನ ಕೆಲವು ಘಟನೆಗಳಂತೂ ತೀವ್ರ ಕಳವಳಕಾರಿಯಾಗಿದೆ. ದೇಶದಲ್ಲಿ ಮುಸ್ಲಿಮರ ಜೀವನ ಯಾವ ಬಗೆಯದ್ದಾಗಿದೆ, ಇದರ ಬಗ್ಗೆ ಹಿರಿಯ ಪತ್ರಕರ್ತ ರಾಜದೀಪ್ ಸರ್ದೇಸಾಯಿ ಒಂದು ಪ್ರಶ್ನೆ ಎತ್ತಿದ್ದಾರೆ. ನಾನು ರಾಜದೀಪ್ ಸರ್ದೇಸಾಯಿ ಆಗಿರದೆ ನನ್ನ ಹೆಸರು ರಹೀಂ ಶೇಖ್ ಆಗಿದ್ರೆ ಏನಾಗ್ತಾ ಇತ್ತು? ಇದು ಅವರು ತಮ್ಮ ಸ್ಟ್ರೈಟ್ ಬ್ಯಾಟ್ ವಾರದ ವ್ಲಾಗ್ನಲ್ಲಿ ಎತ್ತಿರುವ ಪ್ರಶ್ನೆ. ನಮ್ಮ ಸುತ್ತಲೂ ಇವತ್ತು ಏನ್ ನಡೀತಿದೆ ಅಂತ ಅವರು ಕೇಳ್ತಿದ್ದಾರೆ. ತಮ್ಮ ಮಾತುಗಳನ್ನ ತಾನೀಗ ರಾಜ್ದೀಪ್ ಅಲ್ಲ, ರಹೀಂ ಶೇಖ್ ಅಂತ ಅಂದ್ಕೊಂಡು ಕೇಳಿಸ್ಕೊಳ್ಬೇಕು ಅಂತ ವಿನಂತಿಸಿ ಅವರು ಮಾತಾಡಿದ್ದಾರೆ. ನನ್ನ ಹೆಸರು ರಹೀಂ ಶೇಖ್ ಆಗಿದ್ರೆ ಏನಾಗ್ತಾ ಇತ್ತು? ಮುಂಬೈ ಸಮೀಪದ ಪ್ರದೇಶವೊಂದರಲ್ಲಿ ಚಲಿಸುವ ಜನದಟ್ಟಣೆ ಇರುವ ರೈಲ್ನಲ್ಲಿ 70 ವರ್ಷಗಳ ನಾನೀಗ ಕುಳಿತಿದ್ದೀನಿ. ನನ್ನ ಗಡ್ಡ ಸವರ್ಕೊಳ್ತಾ ನನ್ನ ಪಾಡಿಗೆ ನಾನಿದ್ದಾಗ ಇದ್ದಕ್ಕಿದ್ದಂತೆ ಆಕ್ರೋಶ ಭರಿತ ಯುವಕರ ಗುಂಪೊಂದು ನನ್ನನ್ನ ಸುತ್ತುವರೆದಿತ್ತು. ಅವರು ನನ್ನ ಸೀಟ್ ಕಿತ್ಕೊಳ್ಳೋಕೆ ನಿಂತಿದ್ದಾರೋ ಏನೋ ಅಂತ ಅನ್ನಿಸ್ತು. ಆದ್ರೆ ಅವರು ನನ್ನ ಚಿಕ್ಕ ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿದ್ದ ಮಾಂಸ ಬೀಫ್ ಇರಬೇಕು ಅಂತ ಬೈತಾ ಇದ್ರು. ನಾನು ದೂರದ ಪ್ರಯಾಣ ಮಾಡ್ತಾ ಇದ್ದಿದ್ರಿಂದ ನನ್ನ ಪತ್ನಿ ಬೇಯಿಸಿಕೊಟ್ಟಿದ್ದ ಸ್ವಲ್ಪ ಮಾಂಸ ಅದ್ರಲ್ಲಿತ್ತು. ನನ್ನ ಹೆಸರು ರಹೀಂ ಶೇಖ್ ಆಗಿದ್ರಿಂದ ಅವರು ನನ್ನ ಮಾತುಗಳನ್ನೇ ಕೇಳಿಸ್ಕೊಳ್ಳೋಕೆ ತಯಾರಿರ್ಲಿಲ್ಲ. ನನಗೊಂದು ಪಾಠ ಕಲಿಸ್ಲೇಬೇಕು ಅಂತ ಅವರು ತಯಾರಾಗ್ಬಿಟ್ಟಂತಿತ್ತು. ನನ್ನ ಜೇಬ್ನಲ್ಲಿ 2800 ರೂಪಾಯಿ ಇತ್ತು. ನನ್ನ ಕಷ್ಟದ ಗಳಿಕೆ ಅದಾಗಿತ್ತು. ಅದನ್ನು ಅವರು ಕಿತ್ಕೊಂಡ್ರು. ನಾನೇನೂ ಮಾಡೋ ಹಾಗಿರ್ಲಿಲ್ಲ. ನನ್ನ ಮೇಲೆ ದೌರ್ಜನ್ಯ ನಡೆಸ್ತಾ ಇದ್ದ ಅವರನ್ನ ತಡೆಯೋದಕ್ಕೆ ರೈಲಿನಲ್ಲಿದ್ದ ಯಾರೊಬ್ಬರೂ ಮುಂದಾಗ್ಲಿಲ್ಲ. ಆದ್ರೆ ನನ್ನ ಮೇಲೆ ಆ ಗುಂಪು ಹಲ್ಲೆ ನಡೆಸೋದನ್ನ, ಬೈಯೋದನ್ನ ವಿಡಿಯೋ ಮಾಡೋಕೆ ಮಾತ್ರ ಅವರು ಮರೀಲಿಲ್ಲ. ಮತ್ತದನ್ನ ಅವರು ವಾಟ್ಸಪ್ನಲ್ಲಿ ಸ್ನೇಹಿತರಿಗೆ ಶೇರ್ ಕೂಡ ಮಾಡಿದ್ರು. ಇದನ್ನೆಲ್ಲ ನಿಲ್ಸಿ ಅಂತ ಕೇಳ್ಕೊಂಡೆ. ಆದ್ರೆ ನನ್ನ ಹೆಸರು ರಹೀಂ ಶೇಖ್ ಆಗಿದ್ದಿದ್ರಿಂದ ಯಾರೊಬ್ಬರೂ ನನ್ನ ಮಾತನ್ನ ಕೇಳಿಸ್ಕೊಳ್ಳೇ ಇಲ್ಲ. ನಾನು ಅದನ್ನ ಮರ್ತು ಬಿಟ್ಟೆ. ಯಾಕಂದ್ರೆ ಅವ್ರೇನ್ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ. ಸ್ನೇಹಿತರೆ, ನನ್ನ ಹೆಸರು ರಹೀಂ ಶೇಖ್.
Since my name is Rahim, they won't listen to me. They are convinced that somehow I must be taught a lesson. I have 2,800 rupees in my pocket, my hard-earned money. They will take that too. I am defenseless. No one in that train will stop them from assaulting me. Instead, they will take videos of me being assaulted and then share them with their friends on WhatsApp. I have pleaded with them to stop, but since my name is Rahim Sheikh, no one, my friends, will listen to me.
And yet I forgive them. As they say, they know not what they are doing.
ಬಂಗಾಳದಿಂದ ಬಂದು ಹರಿಯಾಣದ ಹಳ್ಳಿಯಲ್ಲಿ ನೆಲೆಸಿರುವ ಯುವ ವಲಸಿಗ ಕಾರ್ಮಿಕ. ದಿನಗೂಲಿ ನೌಕರನಾಗಿ ಇಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ. ನನ್ನ ಕುಟುಂಬಕ್ಕಾಗಿ ಹೆಚ್ಚು ಆದಾಯ ಬೇಕು ಅಂತ ನಾನು ಅಲ್ಲಿಂದ ಇಲ್ಲಿಗೆ ಬಂದಿರೋದು. ಇದ್ದಕ್ಕಿದ್ದಂತೆ ಹರಿಯಾಣ ಪಟ್ಟಣದ ಮಾರುಕಟ್ಟೆಯಲ್ಲಿ ಜನರ ಗುಂಪೊಂದು ನನ್ನನ್ನು ಸುತ್ತುವರಿಯುತ್ತೆ. ನಾನು ಹಸುವನ್ನ ಕೊಂದಿದ್ದೀನಿ ಅಂತಾನು, ನಾನು ಬೀಫ್ ತಿಂದಿದ್ದೀನಿ ಅಂತಾನು ಯಾರೋ ಬೊಬ್ಬೆ ಹೊಡಿತಾರೆ. ನನಗೆ ನನ್ನ ಇಷ್ಟದ ಆಹಾರ ತೆಗೆದುಕೊಳ್ಳುವ ಹಕ್ಕಿದೆ ಅಂತ ನಾನು ಅಂದ್ಕೊಳ್ತೇನೆ. ಆದ್ರೆ ನನ್ನನ್ನ ಸುತ್ತುವರೆದು ನಿಂತ ಅವ್ರು ಯಾರಿಗೂ ಹಾಗೆ ಅನ್ನಿಸ್ತಾ ಇಲ್ಲ, ಅವ್ರು ಹಾಗೆ ಭಾವಿಸಿಲ್ಲ. ನನಗೆ ಆ ಹಕ್ಕಿದೆ ಅಂತ ಒಪ್ಪೋದಕ್ಕೆ ಅವರು ತಯಾರಿಲ್ಲ. ಯಾಕೆ? ಯಾಕಂದ್ರೆ ನನ್ನ ಹೆಸರು ರಹೀಂ ಶೇಖ್. ನನ್ನನ್ನ ಹೊಡಿತಿದ್ದ ಆ ಗುಂಪನ್ನ ಯಾರೂ ತಡೆಯೋದಿಲ್ಲ. ಪುರುಷರಾಗ್ಲಿ, ಮಹಿಳೆಯರಾಗ್ಲಿ, ಪೊಲೀಸರಾಗ್ಲಿ, ಕಡೆಗೆ ನಾನು ಯಾವ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ನೋ ಅದರ ಮಾಲೀಕರು ಅವರನ್ನ ತಡೆಯೋದಿಲ್ಲ. ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗತ್ತೆ, ಆದ್ರೆ ಅಲ್ಲಿ ನಾನು ಸತ್ತಿದ್ದೀನಿ ಅಂತ ವೈದ್ಯರು ಹೇಳ್ತಾರೆ. ನನ್ನನ್ನ ಹೊಡೆದವರೆಲ್ಲ ತಪ್ಪಿಸ್ಕೊಳ್ತಾರಾ? ಗೊತ್ತಿಲ್ಲ, ಬಹುಶಃ ಅವರೆಲ್ಲ ತಪ್ಪಿಸ್ಕೊಳ್ತಾರೆ. ಯಾಕಂದ್ರೆ ನನ್ನ ಹೆಸರು ರಹೀಂ ಶೇಖ್. ಸ್ನೇಹಿತರೆ, ನಾನು ಪುಣೆ ಸಮೀಪದ ಪಟ್ಟಣ ಅಹಮದ್ನಗರದಲ್ಲಿ ನೆಲೆಸಿದ್ದೀನಿ. ನನ್ನ ಹೆಸರು ರಹೀಂ ಶೇಖ್. ಮಹಾರಾಷ್ಟ್ರದ ಬಿಜೆಪಿ ಶಾಸಕ ನಿತೀಶ್ ರಾಣೆಯ ದ್ವೇಷ ಭಾಷಣವನ್ನ ನಾನು ಕೇಳಿಸ್ಕೊಂಡೆ. ಆ ಶಾಸಕ ವಿಐಪಿ, ಆತನ ತಂದೆ ನಾರಾಯಣ್ ರಾಣೆ ವಿವಿಐಪಿ. ಹಿಂದೆ ಮಹಾರಾಷ್ಟ್ರ ಸಿಎಂ ಆಗಿದ್ದ ಅವರೀಗ ಸಂಸದರು. ಇತ್ತೀಚಿನವರೆಗೆ ಮೋದಿ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದವರು. ಮುಸ್ಲಿಮರನ್ನ ಹುಡುಕಿ ಕೊಲ್ಲೋದಾಗಿ ಹೇಳಿದ ನಿತೀಶ್ ರಾಣೆಯ ದ್ವೇಷ ಭಾಷಣವನ್ನ ಕೇಳಿದೆ. ಮಸೀದಿಗೆ ನುಗ್ಗಿ ಒಡೆದು ಹಾಕ್ತೀವಿ ಅಂದಿದ್ದನ್ನು ಕೇಳಿಸ್ಕೊಂಡೆ. ಏನ್ ಹೇಳಬೇಕು ಅಂತಾನೆ ನನಗೆ ತೋಚ್ಲಿಲ್ಲ. ನಾನು ಅಲ್ಲಿ ನೆರೆದ ಜನರ ಮಧ್ಯೆಯಿಂದ ಮೆಲ್ಲಗೆ ದೂರ ಹೋದೆ. ಯಾಕಂದ್ರೆ ಅವರ ನಾಯಕ ವೇದಿಕೆ ಮೇಲೆ ನಿಂತು ಹಾಗೆ ಮಾತಾಡ್ತಾ ಇದ್ರೆ ಉದ್ರಿಕ್ತರಾಗುವ ಜನ ಎಲ್ಲಿ ನನ್ನನ್ನ ಹೊಡೆದು ಹಾಕ್ತಾರೋ ಅನ್ನೋ ಭಯ. ಯಾವುದೇ ರಗಳೆ ನನ್ನ ಕಾರಣಕ್ಕೆ ಆಗೋದು ನನಗೆ ಬೇಕಿರ್ಲಿಲ್ಲ. ಯಾಕಂದ್ರೆ ನನ್ನ ಹೆಸರು ರಹೀಂ ಶೇಖ್. ನಾನು ಪೊಲೀಸರಿಗೆ ಕರೆ ಮಾಡಿ ಮುಖಂಡನ ಮೇಲೆ ದ್ವೇಷ ಭಾಷಣದ ಕೇಸ್ ದಾಖಲಿಸುವಂತೆ ಕೇಳ್ಬೋದು. ಆದ್ರೆ ನಿಜ ಹೇಳ್ತೀನಿ, ಅದರಿಂದ ಏನಾದ್ರೂ ಉಪಯೋಗ ಆಗ್ಬೋದು ಅನ್ನೋ ನಂಬಿಕೆ ಖಂಡಿತ ನನಗಿಲ್ಲ. ಪ್ರಭಾವಿ ರಾಜಕಾರಣಿಯೊಬ್ಬ ದ್ವೇಷ ಭಾಷಣ ಮಾಡಿದಾಗ ಸಾಮಾನ್ಯವಾಗಿ ಏನಾಗತ್ತೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಕೆಲವು ವರ್ಷಗಳ ಹಿಂದೆ ಬಹಿರಂಗ ಸಭೆಯಲ್ಲಿ ಗೋಲಿ ಮಾರು ಅಂತ ಒಬ್ಬ ನಾಯಕ ಹೇಳಿದಾಗ ಏನಾದ್ರೂ ಆಯ್ತಾ? ಅಷ್ಟರ ಮಟ್ಟಿಗೆ ದ್ವೇಷ ಭಾಷಣ ಅನ್ನೋದು ಸಾಮಾನ್ಯ ಸಂಗತಿ ಆಗ್ಬಿಟ್ಟಿದೆ. ಕಳೆದ ದಶಕದಲ್ಲಿ ದ್ವೇಷ ಭಾಷಣದ ಕೇಸುಗಳ ಸಂಖ್ಯೆ ಗಮನಾರ್ಹವಾಗಿ ಹೆಚ್ಚಿದೆ. ಆದ್ರೆ ನಾನದನ್ನ ಹೇಳಲಾರೆ, ಯಾಕಂದ್ರೆ ನನ್ನ ಹೆಸರು ರಹೀಂ ಶೇಖ್. ದೇಶದ ದೊಡ್ಡ ದೊಡ್ಡ ನಾಯಕರೇ ವೇದಿಕೆ ಮೇಲೆ ನಿಂತು ನನ್ನನ್ನ ನುಸುಳುಕೋರ ಅಂತ ಜರಿಯುವಾಗ ಅದ್ಯಾವುದೋ ಸಣ್ಣ ರಾಜಕೀಯ ಮುಖಂಡನ ಮೇಲೆ ನಾನು ಹೇಗೆ ದೂರ್ಲಿ? ದೊಡ್ಡ ನಾಯಕರು ನಾನವರ ಮನೆಯನ್ನ ಹಸುವನ್ನ ಕದ್ದೊಯ್ದೆ ಅಂತ ದೂರಿದ್ರೆ, ದೊಡ್ಡ ನಾಯಕರು ನಾನವರ ಮಂಗಳಸೂತ್ರ ಕಸೀತೀನಿ ಅಂತ ಆರೋಪ ಮಾಡಿದ್ರೆ, ನಾನು ತುಂಬಾ ಮಕ್ಕಳಿರೋನು, ನನ್ನ ಮನೆ ಮಕ್ಕಳನ್ನ ಹುಟ್ಟಿಸೋ ಫ್ಯಾಕ್ಟ್ರಿ ಆಗಿದೆ ಅಂತಂದ್ರೆ ನಾನು ಏನ್ ಹೇಳಲಿ? ಆದ್ರೆ ನಿಜ ಏನು ಅಂತಂದ್ರೆ ನನಗಿರೋದು ಇಬ್ಬರೇ ಮಕ್ಕಳು. ಮುಸ್ಲಿಮರ ಸಂತಾನ ದರ ಕುಸಿದಿದೆ. ಆದ್ರೆ ಈ ಸತ್ಯವನ್ನ ನಾನವರಿಗೆ ಹೇಗೆ ವಿವರಿಸ್ಲಿ? ಯಾಕಂದ್ರೆ ನಿಮಗ್ ಗೊತ್ತಿದೆ, ನನ್ನ ಹೆಸರು ರಹೀಂ ಶೇಖ್. ಒಬ್ಬ ಮುಖ್ಯಮಂತ್ರಿ ನಾವವರ ರಾಜ್ಯದಲ್ಲಿ ಹಿಂದೂಗಳ ನೌಕರಿ ಕಿತ್ಕೊಳ್ತೀವಿ ಅಂತಾರೆ. ಆದ್ರೆ ನಾನು ನನ್ನ ಕುಟುಂಬವನ್ನ ಸಾಕೋಕೆ ಒದ್ದಾಡ್ತಿರುವ ಬಡ ತರಕಾರಿ ವ್ಯಾಪಾರಿ ಅಂತ ಅವ್ರಿಗೆ ಗೊತ್ತಿಲ್ಲ. ಆದ್ರೆ ನಾನಿದರ ಬಗ್ಗೆ ಯಾರ ಬಳಿಯೂ ಏನನ್ನೂ ಹೇಳಲಾರೆ.
ಯಾಕಂದ್ರೆ ನನ್ನ ಹೆಸರು ರಹೀಂ ಶೇಖ್. ಮತ್ತೊಬ್ಬ ಮುಖ್ಯಮಂತ್ರಿ ನನ್ನದು ತಾಲಿಬಾನಿ ಮನಸ್ಥಿತಿ ಅಂತ ಹೇಳ್ತಾರೆ, ನನ್ನನ್ನ ಭಯೋತ್ಪಾದಕ ಅಂತ ಕರೀತಾರೆ. ನಾನವರಿಗೆ ಸವಾಲ್ ಹಾಕೋಕ್ ಬಯಸ್ತೀನಿ, ಆದ್ರೆ ಧೈರ್ಯ ಇಲ್ಲ. ಯಾಕಂದ್ರೆ ನನ್ನ ಹೆಸರು ರಹೀಂ ಶೇಖ್. ಪ್ರಾಮಾಣಿಕವಾಗಿ ಹೇಳಬೇಕು ಅಂತಂದ್ರೆ ನನಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನೋ ಆಸೆ ಇತ್ತು, ಆದ್ರೆ ನಾನು ಸೋಲ್ತೀನಿ. 80-20ರ ರಾಜಕೀಯ ಇರೋ ದೇಶದಲ್ಲಿ ಒಬ್ಬನೇ ಒಬ್ಬ ಹಿಂದೂ ನನಗೆ ಮತ ನೀಡಲಾರ? ಯಾಕೆ? ಯಾಕಂದ್ರೆ ನನ್ನ ಹೆಸರು ರಹೀಂ ಶೇಖ್. ನನಗೆ ಖಂಡಿತ ಭಯ ಆಗ್ತಾ ಇದೆ. ನಾಳೆ ಬುಲ್ಡೋಸರ್ ಬಂದು ನನ್ನ ಮನೆಯನ್ನು ನೆಲಸಮ ಮಾಡಬಹುದು. ಮಧ್ಯಪ್ರದೇಶದ ಪಟ್ಟಣದಲ್ಲಿರುವ ನನ್ನ ಮೇಲೆ ಪೊಲೀಸ್ ಠಾಣೆ ಮೇಲೆ ಕಲ್ಲೆಸೆದ ಆರೋಪ ಇದೆ, ಆದ್ರೆ ನಾನು ಖಂಡಿತ ಕಲ್ಲೆಸ್ತಿಲ್ಲ. ನನ್ನ ಹೆಸರು ರಹೀಂ ಶೇಖ್ ಆಗಿರುವಾಗ ನಾನ್ ನಿಜ ಹೇಳಿದ್ರೆ ಯಾರು ನನ್ನ ಮಾತಿಗೆ ಕಿವಿ ಕೊಡ್ತಾರೆ ಹೇಳಿ?
I am told that tomorrow a big bulldozer is coming to break down my house. I live now in a town in Madhya Pradesh and I have been accused of pelting stones at a police station. I did not throw a stone, but who will listen to me when my name is Rahim Sheikh?
ಕೋಲ್ಕತ್ತಾದಲ್ಲಿ ಪ್ರತಿಭಟನಾಕಾರರು ಪೊಲೀಸರ ಮೇಲೆ ಇಟ್ಟಿಗೆ ಎಸಿತಾ ಇದ್ದನ್ನ ನಾನು ನೋಡಿದೆ. ಕೇಸರಿ ಕರವಸ್ತ್ರ ಹೊಂದಿದ್ದವರು ಇಟ್ಟಿಗೆ ಎಸೆಯೋದು ಕ್ಯಾಮೆರಾದಲ್ಲಿ ಸರಿಯಾಗಿದೆ. ನಾನು ಕಲ್ಲೆಸ್ತಿಲ್ಲ, ಆದ್ರೆ ಮತ್ತೊಂದು ರಾಜ್ಯದಲ್ಲಿ ಇನ್ಯಾರೋ ಮಾಡಿದ್ದಕ್ಕೆ ನಾವು ಸಾಮೂಹಿಕ ಶಿಕ್ಷೆಯನ್ನ ಅನುಭವಿಸಬೇಕಾಗಿದೆ. ನಿಜ, ಕಲ್ಲೆಸ್ದವರು ಶಿಕ್ಷೆ ಅನುಭವಿಸಬೇಕು ಕಾನೂನಿನ ಪ್ರಕಾರ. ಆದ್ರೆ ಯಾವ ಕಾನೂನು ಬುಲ್ಡೋಸರ್ ಅನ್ನ ಬಳಸಿ ಮನೆ ಕೆಡವೋಕ್ ಹೇಳತ್ತೆ? ನನಗೆ ಯಾವ ಸಂರಕ್ಷಣೆಯೂ ಯಾಕಿಲ್ಲ ಅಂತಂದ್ರೆ ನನ್ನ ಹೆಸರು ರಹೀಂ ಶೇಖ್. ಒಂದ್ ಗುಟ್ ಹೇಳ್ತೇನೆ, ಉತ್ತರ ಪ್ರದೇಶದಲ್ಲಿದ್ದ ನಾನು ಬುಲ್ಡೋಸರ್ ಬಂದು ನನ್ನ ಮನೆಯನ್ನ ಕೆಡಬಹುದು ಅನ್ನೋ ಭಯದಿಂದಾನೇ ಮಧ್ಯಪ್ರದೇಶಕ್ಕೆ ಹೋಗಿದ್ದು. ಆದ್ರೆ ದುರದೃಷ್ಟ ನೋಡಿ, ಬುಲ್ಡೋಸರ್ ನನ್ನನ್ನ ಹಿಂಬಾಲಿಸೋದನ್ನ ನಿಲ್ಲಿಸ್ಲೇ ಇಲ್ಲ. ಇದು ಮನಸೋ ಇಚ್ಛೆ ಭೂಮಿಯನ್ನ ಅತಿಕ್ರಮಿಸಿಕೊಂಡು ದೊಡ್ಡ ದೊಡ್ಡ ಬಂಗ್ಲೆಗಳನ್ನ ಕಟ್ಟಿಸ್ಕೊಂಡಿರುವ ಮತ್ತು ರಕ್ಷಣೆಗೆ ದೊಡ್ಡ ದೊಡ್ಡ ವಕೀಲರುಗಳನ್ನ ಹೊಂದಿರೋ ದೊಡ್ಡ ದೊಡ್ಡ ಪ್ರಭಾವಿಗಳ ದೇಶ. ಯಾರೂ ಅವರನ್ನ ಎಂದೂ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ನನ್ನ ಕಡೆ ಯಾರೊಬ್ರು ಇಲ್ಲ. ನಾಳೆ ಬುಲ್ಡೋಸರ್ ಬಂದು ನನ್ನ ಮನೆಯನ್ನ ಕೆಡಬಹುದು. ಯಾಕಂತಂದ್ರೆ ನನ್ನ ಹೆಸರು ರಹೀಂ ಶೇಖ್. ನನ್ ಮಗ ಶಾಲೆಗೆ ಹೋಗ್ತಾನೆ. ಆತನ ಹೆಸರು ರೆಹಮಾನ್ ಅಂತ ಕ್ಲಾಸಿನಲ್ಲಿ ತಿಳಿದ ಯಾರೋ ಒಬ್ರು ಪಾಕಿಸ್ತಾನಕ್ಕೆ ಹೋಗೋಕ್ ಹೇಳ್ತಾರೆ. ಯಾಕಂದ್ರೆ ಆತನ ತಂದೆ ಹೆಸರು ರಹೀಂ ಶೇಖ್. ನಾನು ಯಾವತ್ತೂ ಪಾಕಿಸ್ತಾನಿ ಅಲ್ಲ, ಯಾವತ್ತೂ ಅಲ್ಲಿಗೆ ಹೋಗೋ ಉದ್ದೇಶವನ್ನು ಹೊಂದಿರೋನಲ್ಲ. 1947ರಲ್ಲಿ ನನ್ನ ತಾತಂದಿರ ಎದುರು ಅಲ್ಲಿಗೆ ಹೋಗೋ ಅಥವಾ ಅಲ್ಲೇ ಇರುವ ಆಯ್ಕೆ ಇತ್ತು, ಆದ್ರೆ ಅವರು ಇಲ್ಲೇ ಉಳ್ಕೊಂಡ್ರು. ಸಾಧಾರಣ ಅಂಚೆ ಜವಾನನಾಗಿದ್ದ ನನ್ನ ಅಜ್ಜ ಭಾರತೀಯ ಅಂಚೆ ಇಲಾಖೆಯ ಹೆಮ್ಮೆಯ ನೌಕರನಾಗಿದ್ದ. ಪ್ರತಿ ಸ್ವಾತಂತ್ರ್ಯೋತ್ಸವಕ್ಕೂ ಆತ ತನ್ನ ಮನೆ ಮೇಲೆ ತ್ರಿವರ್ಣ ಧ್ವಜವನ್ನ ಇಡ್ತಾ ಇದ್ದ. ಆದ್ರೆ ಯಾರೂ ನನ್ನ ಈ ಹಿನ್ನೆಲೆಯನ್ನ ನಂಬೋದಿಲ್ಲ. ಯಾಕಂತಂದ್ರೆ ನನ್ನ ಹೆಸರು ರಹೀಂ ಶೇಖ್. ಅವ್ರು ಹೇಳ್ತಾರೆ, ಬಾಂಗ್ಲಾದೇಶದಲ್ಲಿ ಹಿಂದೂಗಳನ್ನ ಟಾರ್ಗೆಟ್ ಮಾಡಲಾಗಿದೆಯಂತೆ, ಅದನ್ನ ಸಹಿಸೋಕೆ ಮತ್ತು ಒಪ್ಪೋಕೆ ಸಾಧ್ಯ ಇಲ್ಲ ಅಂತೆ. ಆದ್ರೆ ಈ ದೇಶದಲ್ಲಿ ನಾನು ಎದುರಿಸ್ತಿರುವ ಸನ್ನಿವೇಶದ ಬಗ್ಗೆ ಏನ್ ಹೇಳ್ತಾರೆ? ಯಾರೋ ನನ್ನನ್ನ ಕಟುವ, ಬಡುವ, ಭಯೋತ್ಪಾದಕ ಅಂತ ಜರೀತಾರೆ, ನೀವು ನಂಬೋದಿಲ್ಲ ಅಲ್ವಾ? ಇದು ಸಂಸತ್ತಿನಲ್ಲಿ ಆಡಳಿತ ಪಕ್ಷದ ಸಂಸದನೊಬ್ಬ ಮುಸ್ಲಿಂ ಸಮುದಾಯದ ಸಂಸದನ ಬಗ್ಗೆ ಬಳಸುವ ಭಾಷೆ. ಒಬ್ಬ ಸಂಸದನೇ ಹೀಗಂತಂದ್ರೆ ವಿರೋಧಿಸೋಕೆ ಸಾಮಾನ್ಯ ಪ್ರಜೆಯಾಗಿ ನಾನ್ ಯಾರು? ನಾನಿದನ್ನ ಒಂದೂ ಮಾತು ಆಡದೆ ತಣ್ಣಗೆ ಕುಳಿತು ಕೇಳಿಸ್ಕೊಳ್ಬೇಕು. ಯಾಕಂದ್ರೆ ನನ್ನ ಹೆಸರು ರಹೀಂ ಶೇಖ್.
ನನ್ನ ಮಗ ಹಿಂದೂ ಹುಡುಗಿಯ ಪ್ರೇಮದಲ್ಲಿ ಬಿದ್ದರೆ ಅವರಿದನ್ನ ಲವ್ ಜಿಹಾದ್ ಅಂತ ಕರೀತಾರೆ. ನನಗೆ ಕೋವಿಡ್ ಬಂದ್ರೆ ನಾನದನ್ನ ಹರಡೋನು ಅಂತ ಆರೋಪಿಸೋ ಜನ ಕೊರೋನಾ ಜಿಹಾದ್ ಅಂತ ಕರೀತಾರೆ. ನಾನು ಮೇಲ್ವರ್ಗದವರ ಕಾಲೋನಿಯಲ್ಲಿ ಭೂಮಿ ಖರೀದಿಸಿದ್ರೆ ಜನ ಅದನ್ನ ಲ್ಯಾಂಡ್ ಜಿಹಾದ್ ಅಂತ ಕರೀತಾರೆ. ಕೆಲವು ಕಾಲೋನಿಗಳಂತೂ ರಹೀಂ ಶೇಖ್ ಎಂಬ ಹೆಸರಿರುವ ಸಮುದಾಯದವರನ್ನ ತಮ್ಮ ನೆರೆಯಲ್ಲಿ ಇರೋದಕ್ಕೆ ಅವಕಾಶವನ್ನೇ ಕೊಡದ ಜನರಿಗೆ ಸೇರಿವೆ. ಪ್ರತಿ ಬಾರಿ ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ದಾಳಿ ಆದಾಗ್ಲೂ ಟಿವಿ ಚಾನೆಲ್ಗಳ ಪ್ರೈಮ್ ಟೈಮ್ ಡಿಬೇಟ್ಗಳಲ್ಲಿ ನನ್ನ ದೇಶಭಕ್ತಿಯನ್ನ ಅನುಮಾನಿಸಲಾಗುತ್ತೆ. ನನ್ನ ಸಮುದಾಯದ ಯಾರೋ ತಪ್ಪು ಮಾಡಿದ್ದಕ್ಕೆ ನಮ್ಮೆಲ್ಲರನ್ನೂ ಅದಕ್ಕೆ ಹೊಣೆಗಾರರನ್ನಾಗಿ ಮಾಡಲಾಗತ್ತೆ. ಕೆಲವರಂತೂ ಆ ಹೊತ್ತಿನಲ್ಲಿ ಪ್ರಚೋದನಕಾರಿ ಘೋಷಣೆಗಳನ್ನ ಕೂಗ್ತಾರೆ. ಆದರೆ ನಾನು ಸುಮ್ಮನಾಗ್ತೀನಿ ಮತ್ತು ಪ್ರತಿಕ್ರಿಯೆ ಕೊಡೋದಿಲ್ಲ. ಪ್ರಚೋದನಕಾರಿ ಘೋಷಣೆಗಳಲ್ಲಿ ನನಗೆ ನಂಬಿಕೆ ಇಲ್ಲ, ಆದರೂ ಸುಮ್ಮನಿರ್ತೀನಿ. ಯಾಕಂತಂದ್ರೆ ನನ್ನ ಹೆಸರು ರಹೀಂ ಶೇಖ್. ಇದಿಷ್ಟನ್ನು ತಮ್ಮ ವಿಡಿಯೋದಲ್ಲಿ ಹೇಳುವ ರಾಜ್ದೀಪ್ ಸರ್ದೇಸಾಯಿ ಕಡೆಯಲ್ಲಿ ಹೇಳೋದಿಷ್ಟು: ಈ ಭವ್ಯ ದೇಶದಲ್ಲಿ ರಾಜ್ದೀಪ್ ಹಾಗೂ ರಹೀಂ ಇಬ್ಬರೂ ಸಮಾನ ಹಕ್ಕು ಮತ್ತು ಅವಕಾಶಗಳನ್ನು ಹೊಂದಿರುವ ಸಮಾನ ಪ್ರಜೆಗಳು. ನನ್ನನ್ನ ಸಮಾಜ ಹೇಗೆ ನಡೆಸ್ಕೊಳ್ಬೇಕು ಅನ್ನೋದನ್ನ ನಿರ್ಧರಿಸೋದು ನನ್ನ ಹೆಸರಲ್ಲ. ಯಾಕಂದ್ರೆ ಅಂತಿಮವಾಗಿ ನಮಗಿರೋದು ನಾವು ನಂಬುವ ಒಂದೇ ಒಂದು ಪವಿತ್ರ ಗ್ರಂಥ, ಅದೇ ಭಾರತದ ಸಂವಿಧಾನ. ಅದರ ಬಗ್ಗೆ ಯೋಚಿಸಿ.
Friends, all I want is to live in a country, a great country, where Rajdeep and Rahim are equal citizens with equal opportunities, where my name will not decide just how society treats me, because at the end of the day, I am a citizen who has only one holy book he truly believes in. It's called the Constitution of India. Think about it. That was the Straight Bat.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.